ಧನಂಜಯ.
ಪರಮಾತ್ಮ, ಉಭಯ ಸೈನ್ಯಗಳ ಮಧ್ಯದಲ್ಲಿ ರಥವನ್ನು ನಿಲ್ಲಿಸು.
ಅರ್ಜುನ,
ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕೌರವ ಯೋಧರನ್ನ ಒಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಕಾಂಕ್ಷೆಯಿಂದ ತನ್ನ ಪ್ರಾಣಗಳನ್ನು ತೃಣಪ್ರಾಣವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನ ಒಂದು ಸಾರಿ ತೋರಿಸು ಪರಮಾತ್ಮ.
ನಿನ್ನ ಇಚ್ಛೆ ಅರ್ಜುನ. ಧನಂಜಯ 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 ನನ್ನ ಪ್ರಾಣ ಪ್ರಿಯ, ವೀಕ್ಷಿಸಿದೆಯ ರಣಭುವಿಯ, ವೀಕ್ಷಿಸಿದೆಯ ರಣಭುವಿಯ, ಕುರುಕ್ಷೇತ್ರದ ಸಮರಾಂಗಣದೇ, ಕುರುಕ್ಷೇತ್ರದ ಸಮರಾಂಗಣದೇ, ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ, ನೆರೆದಿದ ಸೈನ್ಯದ ಮಹಾಪೂರ, ಜಯವ ಗಳಿಸಿದೊಡೆ ನೀನೆ ಧನ್ಯ, ಜಯವ ಗಳಿಸಿದೊಡೆ ನೀನೆ ಧನ್ಯ ಧನಂಜಯ ಧನಂಜಯ. ಶ್ವೇತವಸನಧಾರಿ ಭೀಷ್ಮ ಪಿತಾಮಹರು. ಅರ್ಜುನ,
ಪರಮಾತ್ಮ,
ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ರಥರುಢರಾಗಿ ಧಾಟಿಯ ನೋಡು. ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ರಥರುಢರಾಗಿ ಧಾಟಿಯ ನೋಡು. ಆಜಾನುಬಾಹು ಬಹುಬಲಾಢ್ಯನು, ಆಜಾನುಬಾಹು ಭಜುಬಲಾಢ್ಯನು, ತ್ರಿಜಗವೇ ಬಲ್ಲದು ನಿಜ ಸ್ಥಿತಿಯ, ತ್ರಿಜಗವೇ ಬಲ್ಲದು ನಿಜ ಸ್ಥಿತಿಯ. 11 ಕ್ಷೋಹಿಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೇ. 11 ಕ್ಷೋಹಿಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ. ಇಂದು ಅವರ ಗೆದ್ದು ವಿಜಯ ಸಾಧಿಸು, ಇಂದು ಅವರ ಗೆದ್ದು ವಿಜಯ ಸಾಧಿಸು ಧನಂಜಯ, ಧನಂಜಯ, ಧನಂಜಯ ನನ್ನ ಪ್ರಾಣ ಪ್ರಿಯ, ವೀಕ್ಷಿಸಿದಯ ರಣಭುವಿಯ, ವೀಕ್ಷಿಸಿದಯ ರಣಭುವಿಯ. ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ, ನೆರೆದಿದ ಸೈನ್ಯದ ಮಹಾಪೂರ. ಧನಂಜಯ, ಧನಂಜಯ, ಧನಂಜಯ. ನಿನ್ನ ಇಚ್ಛೆ ಅರ್ಜುನ. ಅರ್ಜುನ, ಇಲ್ಲಿ ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿದೆ.
ಪರಮಾತ್ಮ,
ದುರ್ಯೋಧನನು ಅಶ್ವಾರೂಢನಾಗಿ ತನಗೆ ಪ್ರಿಯರಾದ ಕರ್ಣ ದುಶಾಸನರೊಡನೆ ಅಶ್ವಾರೂಢನಾಗಿ ತನ್ನ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧೂರಾಜನಾದ ಶಕುನಿಯೂ ಇರುವನು. ಜಯದ್ರಥನ ಬಲಭಾಗದಲ್ಲಿ ಒಂದೇ ವಿಧವಾದ ಚತುರಶ್ವ ರಥದಲ್ಲಿ ಕುಳಿತಿರುವವರೇ ಕೌರವನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳೂ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ಮುಂದೆ ನಿಂತಿರುವವರೇ ಗುರು ದ್ರೋಣಾಚಾರ್ಯರು. ದ್ರೋಣರ ಬಲಭಾಗದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವರೇ ಅಶ್ವತ್ಥಾಮರು. ಪಾರ್ಥ, ಇಲ್ಲಿ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತವಸ್ತ್ರಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಪತಿ ಭೀಷ್ಮರು.
ಪರಮಾತ್ಮ,
ನರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ಅಧಿಕಾರದ ವಜ್ರ ಮುಕುಟವು ಬೆಳಗುತ್ತಿರುವುದನ್ನು ನೋಡು ಪಾರ್ಥ. ಆತನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮುನ್ನ ಆ ಮಹಾಪುರುಷನಿಗೆ ವಂದಿಸು ಪಾರ್ಥ.
ಆಜ್ಞೆ ಮಾಧವ. ಭೀಷ್ಮಂ ಕುರುಪಿತಾಮಹ, ನಿನಗೆ ನಾನು ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ,
ಅರ್ಜುನ,
ಈಗ ನನ್ನ ಮನಸ್ಸಿನಲ್ಲಿ ಉದ್ಭವಿಸುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನೆ ಆದರೆ ದೇವಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ ದೇವ?
ಅರ್ಜುನ, ಏಕೆ ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಪರಮಾತ್ಮ, ಏನು ಹೇಳಲಿ ದೇವ? ಕೃಷ್ಣ ಕೃಷ್ಣ ಕೃಷ್ಣ
ಪಾರ್ಥ,
ಕೃಷ್ಣ. ಪರಮಾತ್ಮ,
ಪಾರ್ಥ,
ಭಯವೇಕು ನಾನರಿಯೇ ಮಾಧವ, ಭಯವೇಕು ನಾನರಿಯೇ ಮಾಧವ. ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ.
ಪಾರ್ಥ,
ಪರಮಾತ್ಮ, ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ, ಭಯವೇಕು ನಾನರಿಯೇ ಮಾಧವ.
ಪಾರ್ಥ,
ಪರಮಾತ್ಮ ವಾಸುದೇವ,
ಪಾರ್ಥ.
ಬಂದು ಬಳಗ ಮೋಹ ಕೃಷ್ಣ ಆ ಕೃಷ್ಣ ಮಾಧವ. ಬಂದು ಬಳಗ ಮೋಹ ಆರಿತು ರಣದಾಹ. ಪರಮಾತ್ಮ, ಬಂದು ಬಳಗ ಮೋಹ ಆರಿತು ರಣದಾಹ, ವಧಿಸಲೇ ನಾನಿವರ ಗುರುಜನರ. ದೇವಾ ಓದಿಸಲೇ ನಾನಿವರ ಗುರುಜನರ. ಪರಮಾತ್ಮ ವಧಿಸಲೇ ನಾನಿವರ ಗುರುಜನರ.
ಅರ್ಜುನ,
ಭಯವೇಕು ನಾನರಿಯೇ ಮಾಧವ, ಭಯವೇಕು ನಾನರಿಯೇ ಮಾಧವ. ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ, ರಣಭೂಮಿಯನ್ನು ನೋಡಿ ಜಾರಿತು ಗಾಂಡೀವ, ಭಯವೇಕು ನಾನರಿಯೇ ಮಾಧವ. ಕೃಷ್ಣ ಕೃಷ್ಣ ಮಾಧವ ಪರಮಾತ್ಮ ವಾಸುದೇವ, ಅಂಗ ಪ್ರತ್ಯಂಗಗಳಲ್ಲಿ ಧಾರಣ ಜ್ವಾಲೆ, ಬೇಸಿಗೆ ಬಿಸಿಲಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನ ಹುಟ್ಟುತ್ತಿರುವುದು, ನಾಲಿಗೆಯೋ ಒಣಗುತ್ತಿರುವುದು, ಗಾಂಡೀವವು ಸಹ ಕೈಯಿಂದ ಕಳಚಿತು ದೇವ, ಕಳಚಿತು.
ಪಾರ್ಥ, ಅರ್ಜುನ,
ನಾನು ನೋಡುತ್ತಿರುವುದು ಏನನ್ನು ಪರಮಾತ್ಮ? ಇವರೆಲ್ಲರೂ ನನಗೆ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನ ಬಲ್ಲೆಯಾ ದೇವ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು ಪರಮಾತ್ಮ, ನನ್ನಿಂದಾಗದು. ಸ್ವಜನ ವಧೆಯು ನಮಗೆ ಸಮ್ಮತವಲ್ಲ ಪರಮಾತ್ಮ, ಸಮ್ಮತವಲ್ಲ ದೇವ. ನನಗೆ ಈ ಯುದ್ಧವು ಬೇಡ, ರಥವನ್ನ ಹಿಂದಿರುಗಿಸು ದೇವ, ರಥವನ್ನ ಹಿಂದಿರುಗಿಸು ಪರಮಾತ್ಮ.
ಇದೇನು ಪಾರ್ಥ ಹೀಗೆ ಹೇಳುತ್ತಿರುವೆ? ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗಂ ಅಪಕೀರ್ತಿಕರಮರ್ಜುನ. ಅರ್ಜುನ, ಅರ್ಜುನ,
ಪರಮಾತ್ಮ,
ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ನಿನ್ನ ದೌರ್ಬಲ್ಯಗಳನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು ದೇವ.
ಅರ್ಜುನ,
ಭೀಷ್ಮರು ಕಥಂ ಭೀಷ್ಮಂ ಅಹಂ ಸಂಖ್ಯೆ ದ್ರೋಣಂಚ ಮಧುಸೂದನ. ಕಥಂ ಭೀಷ್ಮಂ ಅಹಂ ಸಂಖ್ಯೆ ದ್ರೋಣಂಚ ಮಧುಸೂದನ. ಇಸುಭಿಃ ಪ್ರತಿಯೋಚಾಮಿ ಪೂಜಾರ್ಹವರಿಸೂದನ, ಪೂಜಾರ್ಹವರಿಸೂ
ಅರ್ಜುನ,
ಪರಮಾತ್ಮ,
ಅರ್ಜುನ,
ಭೀಷ್ಮರು ನನಗೆ ಪೂಜ್ಯ ಪಿತಾಮಹರು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟಂತಹ ಗುರುಗಳು ದೇವ.
ಹೌದು
ಪೂಜಾರ್ಹರಾದ ಇಂಥವರ ಮೇಲೆ ನಾನು ಬಹಳ ಪ್ರಯೋಗ ಮಾಡುವುದೇ ದೇವ. ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು ದೇವ, ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂದು ಬಂದವರ ರಕ್ತದಿಂದ ತೊಯ್ದ ಈ ರಾಜ್ಯ ಲೋಭವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ ಪರಮಾತ್ಮ.
ಅರ್ಜುನ,
ಸ್ವಜನವಧಿಯು ನಮಗೆ ಸಮ್ಮತವಲ್ಲ ದೇವ. ನನಗೆ ಈ ಯುದ್ಧವು ಬೇಡ ಪರಮಾತ್ಮ. ರಥವನ್ನು ಹಿಂದಿರುಗಿಸು ದೇವ, ರಥವನ್ನು ಹಿಂದಿರುಗಿಸು ಪರಮಾತ್ಮ.
ಅರ್ಜುನ,
ದೇವಾ ಮಾಧವ ಸಮರ ಬೇಡವೇ ಬೇಡುವೆ ದಯೆ ತೋರು ನೀ ದೇವಾ ಮಾಧವ ಸಮರ ಬೇಡವೇ ಬೇಡುವೆ ದಯೆ ತೋರು ನೀ ದೇವಾ ದೇವಾ. ಪರಮಾತ್ಮ,
ಪಾರ್ಥ,
ರಣವನು ನೋಡಲು ತನುವಿದೋ ಬಳಲಿದೆ ಪರಮಾತ್ಮ.
ಅರ್ಜುನ,
ರಣವನು ನೋಡಲು ತನುವಿದೋ ಬಳಲಿದೆ, ರಣದಳು ಶೂರನೆಲ್ ಜನಿಸುತ್ತೆ ನಾನು ಪರಮಾತ್ಮ. ರಣದಳು ಶೂರನೆಲ್ ಜನಿಸುತ್ತೆ ನಾನು, ಬಂಧು ಬಾಂಧವರ ಹತಗೈವುದೇ ಪರಮಾತ್ಮ. ರಣದಳು ಶೂರನೆಲ್ ಜನಿಸುತ್ತೆ ನಾನು, ಬಂಧು ಬಾಂಧವರನ್ನು ಹತ್ಯೆಗೈವುದೇ ಏತಕ್ಕೆ ಈ ಪರಿ, ಏತಕ್ಕೆ ಈ ಪರಿ ಶೋಧನೆ ಗೈವುದೇ ದೇವಾ ಮಾಧವ ಸಮರ ಬೇಡವೇ ಬೇಡುವೆ ದಯೆ ತೋರುನಿ ದೇವಾ ದೇವಾ. ಪರಮಾತ್ಮ
ಅರ್ಜುನ, ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯರು ತನ್ನ ಹಳೆಯ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹಗಳನ್ನು ತ್ಯಾಗ ಮಾಡಿ ಹೊಸ ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ಪಂಡಿತನಾದವನು ಇದರ ಸಲುವಾಗಿ ದುಃಖಿಸುವುದಿಲ್ಲ.
ಸುನೀಲ್.
ಈ ಭೀಷ್ಮ, ದ್ರೋಣ, ನೀನು ನಾನು ಸಹ ಈ ಹಿಂದೆ ಅನೇಕ ಬಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅಗತ್ಯವಾಗಿ ಆಗಬೇಕಾದುದಕ್ಕೆ ನೀನು ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವೇ ಕಂಪಿಸುತ್ತಿರುವುದು ದೇವ.
ದುಸ್ಸಾಹ ಶೈತ್ಯಾಧಿಕ್ಯದಿಂದ ನನ್ನ ಸರ್ವಾಂಗಗಳೇ ನಿಷೇಚಿತವಾಗುತ್ತಿರುವವು. ನಾನು ಹೇಳಿಯಲ್ಲ ದೇವ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವರು. ಹೇಳು ಪರಮಾತ್ಮ, ಯುದ್ಧದ ಹೊರತಾಗಿ ಈ ಕ್ಷತ್ರಿಯರಿಗೆ ಬೇರೆ ಯಾವ ಧರ್ಮವೂ ಇಲ್ಲವೇ ದೇವ? ಯಾವ ಧರ್ಮವೂ ಇಲ್ಲವೇ?
ಅರ್ಜುನ, ಸ್ವಧರ್ಮ ಪಾಲನೆಗಾಗಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಆದರೆ ಪರಧರ್ಮಾವಲಂಬನವೂ ಅತ್ಯಂತ ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನೇ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಡಿ ಎಂದು ಅಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಅಜ್ಞಾನವನ್ನು ಬಿಟ್ಟು
ಸ್ವಧರ್ಮವನ್ನು ಪಾಲ.
ಸ್ವಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮಗಳೇನು? ಧರ್ಮದ ರಕ್ಷಣೆಯೋ ಧರ್ಮದ ನಾಶವೋ? ಉಭಯ ಭ್ರಷ್ಟರಾಗದಂತೆ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ.
ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು?
ಅರ್ಜುನ,
ಹೇ ಕರ್ಮಯೋಗಿ, ಇಹಲೋಕದಲ್ಲಿ ನನ್ನ ನಿರ್ದಿಷ್ಟ ಕರ್ಮಗಳೇನು ದೇವ?
ಇಹಲೋಕದಲ್ಲಿ ನಾನು ನೀನು ಸಹ ಅನೇಕ ಬಾರಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಮಾಯಾವಿ, ಜನ್ಮ ಜರ ರಹಿತನು, ಅವ್ಯಯಾತ್ಮನು. ಯಾವಾಗ ಧರ್ಮದ ಪತನವಾಗಿ ಅಧರ್ಮದ ಉದ್ಧಾರವಾಗುವುದು, ಆವಾಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಮಾಡುವುದೇ ನನ್ನ ಅವತಾರದ ಉದ್ದೇಶಗಳೂ ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು ದೇವ? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸುವ ಮಹಾಮಹಿಮ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ
ಆಗ ಯೋಚನೆಯು ಬೇಡ ಪಾರ್ಥ,
ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ.
ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಏ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವ, ನನ್ನನ್ನು ಕೃತಾರ್ಥನನ್ನಾಗಿ ಮಾಡು.
ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕುರುಕ್ಷೇತ್ರದಲ್ಲಿ ಸಮ್ಮಿಲಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ.
ಅಪ್ಪಣೆ ಪರಮಾತ್ಮ. ಪರಮಾತ್ಮ ವಾಸುದೇವ, ಎಂತಹ ಭಯಾನಕ ರೂಪವಿದು ದೇವ! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾಗುವುದಿಲ್ಲ ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವ, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ಮೂರ್ತಿಯನ್ನು ಧಾರಣೆ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ಆ ನಿನ್ನ ಮಂದಹಾಸವನ್ನ ತೋರಿಸು ದೇವ, ತೋರಿಸು.
ಭಯವನ್ನು ಬಿಡು ಪ್ರಾಣಸಖ, ಶಂಖಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯದಲ್ಲಿ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ಸಾಗುವ ನಾವೆಯಂತೆ ನಿನ್ನ ಹೃದಯವೂ ಶಾಂತವಾಗಲಿ. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಸೇರಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ತೆಗೆದುಕೋ ಧನುರ್ಬಾಣಗಳನ್ನ, ಸಮರಗೀತೆಯನ್ನು ಮೊಳಗಿಸು. ಅರ್ಜುನ, ಅರ್ಜುನ, ನೋಡು, ಯುದ್ಧನು ಮಾಡು, ಅಸ್ತ್ರಗಳನ್ನು ಬಿಡು, ವಧಿಸುವವರನ್ನು ಬಿಡು ಅಸ್ತ್ರಗಳನ್ನು.
ಪರಮಾತ್ಮ,
ಭೀಮಸೇನ, ದುರ್ಯೋಧನನು ಸರೋವರದಲ್ಲಿ ಅಡಗಿ ಕುಳಿತಿರುವನು. ನೀನವನನ್ನು ಎಬ್ಬಿಸಿ ಆಚೆಗೆ ಕರೆಯುವುದು ಭೀಮಸೇನ.
ಈ ದಿವಸಕ್ಕಾಗಿ, ಇಂಥ ಸಮಯಕ್ಕಾಗಿ ಬಹಳ ದಿವಸಗಳಿಂದ ಕಾದಿದೆನು. ಎಲ ಎಲವೋ ದುರ್ಯೋಧನ, ಯಾವ ಕಲ್ಲು ಬಂಡೆಗಳ ಸಂಧಿಯಲ್ಲಿ ಬಿದ್ದಿರುವೆಯೋ ಬಾರ ಈಚೆ. ಈ ನನ್ನ ಗದಾದಂಡದಿಂದ ನಿನ್ನ ತೊಡೆಯನ್ನು ಮುರಿದು ಆ ಬಣ್ಣ ದುಚ್ಚಾದನ ರಕ್ತದಿಂದ ಅಭಿಷೇಕ ಮಾಡುವೆನು. ಬಾರ ಈಚೆ.
ಎಲ್ಲವೋ ಭೀಮ,
ಎಲ್ಲವೋ ದುರುಳ, ವೀರರ ಹೃದಯವನ್ನು ನೀನೇನು ಬಲ್ಲೆಯೋ? ಸಿದ್ಧನಾಗು ಯುದ್ಧಕ್ಕೆ,
ಸಿದ್ಧರಾಗು ಯುದ್ಧಕ್ಕೆ,
ಸಿದ್ಧನಾಗು. ಈ ಕಡೆಗೆ ಬಾ, ಈ ಕಡೆಗೆ.
ಭೀಮ, ಭೀಮ, ತೊಡೆತಟ್ಟಿ ಯುದ್ಧವನ್ನು ಮಾಡು.
ಓಹೋ, ಮರೆತಿದ್ದನು, ಈಗ ಜ್ಞಾಪಕ ಶಕ್ತಿ ಬಂದಿತ್ತು. ಅಲವೋ ದುರ್ಯೋಧನ, ನಿಲ್ಲ ಯುದ್ಧಕ್ಕೆ,
ಆ ಕಡೆಗೆ.
ನಿಲ್ಲ ಬರೋದು.
ಆ ಆ.
<laughs>